ಮಧ್ಯರಾತ್ರಿಯಲ್ಲಿ ಹೈವೇ ರಸ್ತೆಯಲ್ಲಿ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ.
ಹಾಯ್ ಎಲ್ಲರಿಗೂ. ಇನ್ನೊಂದು ಖುಷಿ ವಿಷಯ ಆಯ್ತಾನ ಏನಂತಂದ್ರೆ, ಲಾಯರ್ ಜಗದೀಶ್ ಅವ್ರಿಗೆ ಕಾಲ್ ಮಾಡಿದೆ, ಆವಾಗ ರಿಸೀವ್ ಮಾಡಲಿಲ್ಲ. ಅವರೇ ಮತ್ತೆ ಮರು ಕಾಲ್ ಮಾಡಿದ್ರು ನನಗೆ. ಬಟ್ ಅಂತ ವ್ಯಕ್ತಿ ನನಗೆ ಮರು ಕಾಲ್ ಮಾಡ್ಯಾರ ಅಂದ್ರೆ ಅದೊಂದು ದೊಡ್ಡ ಖುಷಿ ವಿಷಯ ಅಂತಂದು ಹೇಳ್ತೀನಿ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. BK Kannadiga YouTube ಚಾನಲ್ನ ಯಾರ್ಯಾರು ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ತಪ್ಪತೈತಿ ಅಂತ ಹೇಳ್ಕೊತ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಯಾರಿಗಪ್ಪ ಅಂತಂದ್ರೆ ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಅವರಿಗೆ ಕಾಲ್ ಮಾಡಾಕ್ತೀನಿ. ಫಸ್ಟ್ ಟೈಮ್ ಲಾಯರ್ ಜಗದೀಶ್ ಅವರಿಗೆ, ಇಂಥ ದೊಡ್ಡ ವ್ಯಕ್ತಿಗೆ ನಾನು ಫಸ್ಟ್ ಟೈಮ್ ಕಾಲ್ ಮಾಡಾಕತ್ತೀನಿ. ನೋಡೋಣ, ಫುಲ್ ಎಕ್ಸೈಟ್ಮೆಂಟ್ ಆಕೈತ್ರಿ, ಹೆಂಗೆ ಮಾತಾಡ್ಬೇಕಾ ಏನು ಅಂತ ದೊಡ್ಡ ವ್ಯಕ್ತಿಗಳ ಜೋಡಿ ಅಂತಂದೇಳಿ ಫುಲ್ ಎಕ್ಸೈಟ್ಮೆಂಟ್ದಾಗಿದ್ದೀನಿ. ಬನ್ನಿ ಮತ್ತೆ ಆಗ್ತಾಡ ಅವರಿಗೆ ಫೋನ ಹಚ್ಚೇ ಬಿಡೋಣ. ನಂಬರ್ ಕೊಟ್ಟ ನನ್ನ ಫ್ರೆಂಡು, ನೋಡೋಣ ಕಾಲ್ ಮಾಡಂತಂದೇಳಿ. ಈ ನಂಬರಿಂದ ನಂದಿರೋದ ಒಂದು ಫೋನ್ ರೀ, ಇದು ನಮ್ಮ ಮಮ್ಮಿಯವ್ರ ಫೋನು. ಈ ನಂಬರದಿಂದ ಕಾಲ್ ಮಾಡಾಕತ್ತೀನಿ, ನೋಡೋಣ. ನನ್ನ ನಂಬರಿಂದ ಕಾಲ್ ಮಾಡ್ಬೋದಿತ್ತ, ಬಟ್ ವಿಡಿಯೋ ಮಾಡೋಕ್ಕೆ ಯಾವುದೂ ಕ್ಯಾಮ್ರಾ ಇಲ್ಲ ಅಂತಂದೇಳಿ ಈ ಫೋನ್ದಿಂದ ಫೋನ್ ಮಾಡೋಣ. ಇದು ನಮ್ಮ ಅವ್ರ ಫೋನ, ನೋಡೋಣ ಏನೇನಾಗ್ತೈತಿ.
ಏರ್ಟೆಲ್ ಇಂಡಿಗೋ 10 ಅಂಕೆಯ ಮೊಬೈಲ್ ನಂಬರ್ನಿಂದ ನಿಮ್ಮ ಅಕೌಂಟ್ ಅಥವಾ ಸಿಮ್ ಅಪ್ಗ್ರೇಡ್ಗಾಗಿ ಕೆವೈಸಿ ಸಂಬಂಧಿತ SMS ಅನ್ನು ಕಳುಹಿಸುವುದಿಲ್ಲ.
ಇವ್ರದ್ದೊಂದು ಇದ್ರಾಗ ಇದ್ದೇ ಇರ್ತೈತಿ ಬಿಡ್ರಿ. ನೋಡೋಣ ರಿಂಗ್ ಆಕೈತೆ ಏನಾಕೈತೆ, ಅಥವಾ ಫೋನ್ ಗೀನ್ ಸ್ವಿಚ್ ಆಫ್ ಮಾಡ್ಯಾರ ಅಂತಂದೇಳಿ.
ಅಂತಹ ವಂಚನೆಗಳಿಂದ ಜಾಗರೂಕರಾಗಿರಿ ಮತ್ತು ಕರೆಯಲ್ಲಿ ಯಾವುದೇ OTP ಅಥವಾ ಕೋಡ್ ಅನ್ನು ಎಂದಿಗೂ ಶೇರ್ ಮಾಡಬೇಡಿ.
ಓಕೆ, ರಿಂಗ್ ಆಗತೈತ್ರಿ. <laughs> ನೋಡ್ಬೇಕೇನು ಫೋನ್ ಗೀನ್ ಎತ್ತರಾಗ ಏನು ಮಾತಾಡ್ಬೇಕು ಅನ್ನೋದ ನಂಗೆ ತಿಳಿವಲ್ತಾಗೈತಿ. ಫುಲ್ ಎಕ್ಸೈಟ್ಮೆಂಟ್ ತೆಗಿದ್ದೀನಿ. ರಿಂಗ್ ಆಗತೈತಿ, ಯಾಕೋ ಎತ್ತಾ ಇಲ್ಲ, ಬ್ಯುಸಿ ಅದಾರ ಏನೋ ಗೊತ್ತಿಲ್ಲ. ಏನು ಮಾತಾಡ್ಬೇಕು ಅನ್ನೋದು ನನಗೂ ತಿಳಿವಲ್ತಾಗೈತಿ.
The person you're calling is not answering.
guys, Phone receive ಮಾಡಾಕತ್ತಿಲ್ಲ, ಮತ್ತೊಮ್ಮೆ ಮರು ಪ್ರಯತ್ನ ಮಾಡೋಣ.
Please try later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಮತ್ತೊಂದು ಸಲ ಟ್ರೈ ಮಾಡೋಣ. ನಮ್ದೇನು ಕರೆನ್ಸಿ ಹೊಂಟಿಲ್ಲ, ಏನು ಹೊಂಟಿಲ್ಲ. ರಿಂಗ್ ಆಗತೈತಿ, ಬಟ್ ಕಾಲ್ ರಿಸೀವ್ ಮಾಡಾಕತ್ತಿಲ್ಲ. ನೋಡೋಣ, ರಿಸೀವ್ ಮಾಡಿದರೆ ಖಂಡಿತ ಮಾತಾಡ್ತೀನಿ. ಏನು ಮಾತಾಡ್ಬೇಕು ಅನ್ನೋದು ಫುಲ್ ಎಕ್ಸೈಟ್ಮೆಂಟ್ ಒಳಗಿದ್ದೀನಿ. ಹೋಗಿ ಬಂದ್ರೆ
ಹ್ಞೂ.
ಎಷ್ಟು ದೌಡ
ಗುಳಿಗೆ ತೊಗೊಂಡು ಬಂದು.
ಗೈಸ್, ಫೋನ್ನ ರಿಸೀವ್ ಮಾಡಾಕತ್ತಿಲ್ಲ.
The person you're calling is not answering. Please try later.
Video ಮಾಡೋದಕ್ಕೂ ಇಷ್ಟ ಆಯ್ತಾ ಅಥವಾ ಫೋನ್ ರಿಸೀವ್ ಮಾಡಾಕತ್ತಿಲ್ಲ ಇವರು, ಬ್ಯುಸಿ ಇರ್ಬೇಕು ಮೋಸ್ಟ್ಲಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಮರು ಏನಾರ ಹಿಂದಾಗಡೆ ಪ್ರಯತ್ನ ಮಾಡಿದ್ರು ಆ ವಿಡಿಯೋನ ಬೇಕಾದ್ರೆ ಕ್ಲಿಪ್ನ ಅಪ್ಲೋಡ್ ಮಾಡ್ತೀನಿ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. आप जिस व्यक्ति को कॉल कर रहे हैं वो उत्तर नहीं दे रहा है।
ನಮ್ಮ ಫ್ರೆಂಡ್ ನಂಬರ್ ಕೊಟ್ಟಿದ್ದಾರೆ ಲಾಯರ್ ಜಗದೀಶ್ ಅಂತ. ಟ್ರೂ ಕಾಲರ್ದಾಗ ಚೆಕ್ ಮಾಡಿದೆ, ಇಲ್ಲ ವಾಟ್ಸಪ್ಪು ಮೆಸೇಜ್ ಮಾಡೀನಿ, ಪಾಪ ವಾಟ್ಸಪ್ ಎಲ್ಲ ನೋಡ್ಯಾರ, ಬಟ್ ಯಾಕೋ ಕಾಲ್ ರಿಸೀವ್ ಮಾಡಾಕತ್ತಿಲ್ಲ ಅವ್ರು.
कृपया कुछ समय पश्चात प्रयास करें।
ನೋಡೋಣ, ಪುನಃ ಡಯಲ ಮಾಡಲಾಗುತ್ತಿದೆ, ಒಂದು ಸಮಯಗಳ ಮುಂದಿನ ಪ್ರಯತ್ನ. ಇಲ್ಲ ಗೈಸ್, ರಿಸೀವ್ ಮಾಡಾಕತ್ತಿಲ್ಲ. ನೆಕ್ಸ್ಟ್ ಟೈಮ್ ಪ್ರಯತ್ನ ಮಾಡೋಣ. ಓಕೆ, ಅವ್ರೇನಾದರೂ ವಾಪಸ್ ಕಾಲ್ ಮಾಡಿದ್ರೆ ಅದನ್ನ ರೆಕಾರ್ಡಿಂಗ್ ಮಾಡಬೇಕಾದ್ರೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಬಟ್ ಅವರು ಏನು ನಮ್ಗೆ ಕಾಲ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ರಿಂಗ್ ಆಗತೈತಿ, ಬಟ್ ಕಾಲ್ ರಿಸೀವ್ ಮಾಡಾಕತ್ತಿಲ್ಲ. ಕಾಲ್ ರಿಸೀವ್ ಮಾಡಿದರೆ ಖಂಡಿತ ನಿಮಗೆ ತಿಳಿಸ್ತೀನಿ. ಓಕೆ, ಬಾಯ್. ಕಟ್ ಮಾಡೋಣ. ಏನೋ ಕಾಲ್ ರಿಸೀವ್ ಮಾಡ್ತಾರೆ, ಒಂದೆರಡು ಮಾತು ಮಾತಾಡ್ಬೋದು ಅಂತಂದೇಳಿ ಭಾಳ ಆಸೆ ಇತ್ತು, ಬಟ್ ಕಾಲ್ ರಿಸೀವ್ ಮಾಡಲಿಲ್ಲ. ಆಕಸ್ಮಿಕವಾಗಿ ಮತ್ತೆ ಪ್ರಯತ್ನ ಮಾಡ್ತೀನಿ. ಕಾಲ್ ರಿಸೀವ್ ಮಾಡಿದ್ರೆ ಅಂದರೆ ನಿಮಗೆ ಖಂಡಿತ ತಿಳಿಸ್ತೀನಿ. ಓಕೆ, ಆ ವಿಡಿಯೋನ ಅಪ್ಲೋಡ್ ಮಾಡಲೋ ಬೇಡ ಅಂತಂದೇಳಿ ಐತಿ, ಬಟ್ ಇರಲಿ, ಅಪ್ಲೋಡ್ ಮಾಡ್ತೀನಿ. ಹಾಯ್ ಎಲ್ಲರಿಗೂ. ಇನ್ನೊಂದು ಖುಷಿ ವಿಷಯ ಐತನ ಏನಂತಂದರೆ, ನಾನು ಒಂದು 2ರಿಂದ 3 ಟೈಮ್ ಲಾಯರ್ ಜಗದೀಶ್ ಅವ್ರಿಗೆ ಕಾಲ್ ಮಾಡಿದ್ದೆ. ಆವಾಗ ರಿಸೀವ್ ಮಾಡಲಿಲ್ಲ. ಅವರೇ ಮತ್ತೆ ಮರು ಕಾಲ್ ಮಾಡಿದ್ರು ನನಗೆ. ಇಲ್ಲ, ಹಿಂಗೆ ಕೋರ್ಟಿಗೆ ಹೊಂಟೀನಿ, ಸಂಜೆ ನಿಮ್ಗೆ ಖಂಡಿತ ಕಾಲ್ ಮಾಡ್ತೀನಿ ಅಂತಂದು ಹೇಳಿದ್ರೆ ಅದೊಂದು ಖುಷಿ ವಿಷಯ. ಯಾಕಂತಂದ್ರೆ ನಾನು ಹಸ್ತಾರ ಇಲ್ಲ ಅಂತಂದು ಅಂದ್ಕೊಂಡಿದ್ದೆ, ಅದನ್ನು ರೆಕಾರ್ಡಿಂಗ್ ಮಾಡೋಕೆ ಆಗಲಿಲ್ಲ. ನಾನು ಅವಸರದಲ್ಲಿ ಅವರು ಕಾಲ್ ಮಾಡಿದ್ರಲ್ಲ, ಏನು ಮಾತಾಡ್ತಾರೋ ಅನ್ನೋದು ಬರದಲ್ಲಿ ನಾನು ಅದನ್ನು ಕಾಲೇ ಮಾಡಲಿಲ್ಲ. ಬಟ್ ಅಂಥ ವ್ಯಕ್ತಿ ನನಗೆ ಮರು ಕಾಲ್ ಮಾಡ್ಯಾರ ಅಂದ್ರೆ ಅದೊಂದು ದೊಡ್ಡ ಖುಷಿ ವಿಷಯ ಅಂತಂದು ಹೇಳ್ತೀನಿ. ಅವರೇನೋ ಸಂಜೆ ನಾನು ಕಾಲ್ ಮಾಡ್ತೇನೆ ಅಂತಾರೆ, ಬಟ್ ಕಾಲ್ ಮಾಡಲಿ ಬಿಡಲಿ, ಅವರ ಫೋನ್ ಮಾಡಿ ನನ್ನ ಜೋಡಿ ಮಾತಾಡಿದ್ರಲ್ಲ, ಅದು ಒಂಥರ ದೊಡ್ಡ ಖುಷಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.